ಇಲ್ಲ.
ಹಾಂ, ಎಲ್ಲಿ ಶಿವಮೊಗ್ಗ ಬರ್ತಾಯಿದೆ ಅಂತಲ್ಲ ಸರ್?
ಹಾಂ.
ಶಿವಮೊಗ್ಗ ಬರ್ತಾ ಇದೆ ಅಂತಲ್ಲ?
ಮೊಬೈಲ್ ಶಿವಮೊಗ್ಗ, ಕೋಲಾರ.
ಹಾಂ, ಈ ಕರುಗಳೆಲ್ಲ ಶಿವಮೊಗ್ಗ ಕೋಲಾರ್ಗೆ ಬರ್ತಿದೆ. ಬೇಕಾದವರು ಬಂದು ಬುಕ್ ಮಾಡ್ಕೊಳ್ಳಿ.
ಬುಕ್ಕಿಂಗ್ ಏನಿಲ್ಲ, ಬಂದು ನೋಡಿ ತಗೋಬೇಕಷ್ಟೇ.
ಹಾಂ, ಬಂದು ನೋಡಿ, ಶಿವಮೊಗ್ಗ ಕೋಲಾರ್ಗೆ ಬರ್ತಿದೆ, ಬಂದು ನೋಡಿ ತಗೊಳ್ಳಿ.
ಪಕ್ಕು ಇಲ್ಲ. ಬೇಕಾದ್ರೆ ಬರ್ತಾರೆ, ಬೇಕಾದ್ರೆ ಬರ್ತಾರೆ, ಬೇಕಾದ್ರೆ ತಗೊಳ್ತಾರೆ. ಬುಕ್ಕು ಪಕ್ಕು ಏನೂ ಇಲ್ಲ.
ಬುಕ್ಕು ಯಾವುದು ಇರೋದಿಲ್ಲ. ಬರಬೇಕು, ನೋಡಬೇಕು, ತಗೊಂಡೋಗ್ಬೇಕು ಅಷ್ಟೇ.
ಯೋಗ್ಯತೆ ಇರೋರು ಬರ್ತಾರೆ, ಯೋಗ್ಯತೆ ಇಲ್ಲದವ್ರು ಮನೆ ಕೂತ್ಕೊಳ್ತಾರೆ ಅಲ್ವಾ?
ಅಷ್ಟೇ ಸರ್. ಯೋಗ್ಯತೆ ಇದ್ದವ್ರು ಬಂದು ತಗೊಂಡೋಗಿ.
ಈ ತರ ಹಸುಗಳ ಯೋಗ್ಯತೆ ಇದ್ದವ್ರು ಬರ್ತಾರೆ, ಯೋಗ್ಯತೆ ಇಲ್ಲದವ್ರು ಮನೆ ಕೂತ್ಕೊಳ್ತಾರೆ. ನೋಡಿ, ಕರುಗಳೆಲ್ಲ ಬರ್ತಾವೆ ಇಲ್ಲಿ.
ಕರುಗಳೆಲ್ಲ ಬರ್ತಾಯಿವೆ ಇವೆಲ್ಲನೂ.
ಯಾರು ಬೆಳಿಬೇಕು ಬೇಕಲ್ಲ ಅಲ್ವಾ? ನೋಡಿ ಹೆಂಗಿದೆ.
ಹ್ಞೂ ಸರ್, ಎಲ್ಲ ಒಳ್ಳೆ ಕರುಗಳಿದೆ ನೋಡಿ. ಫಾರಮಿಂದ ವಿಡಿಯೋ ಮಾಡ್ತಾ ಇರೋದು.
ಇದು ಜೀವನ ಜೀವನ ಇದೆಯಲ್ಲ, ಈ ಥರ ಕರುಗಳು ಸಾಕಿದ್ರೆ ಜೀವನ ಸುಸ್ತಾಗತ್ತೆ.
ಸಾಕಿದ್ರೆ ಈ ಥರ ಕರುಗಳು ಸಾಕಬೇಕು.
ಇನ್ನು 2 ತಿಂಗಳು ಕೊಡ್ಸಲ್ಲ, 2-3 ತಿಂಗಳು ಕೊಡ್ಸಲ್ಲ ಅವರು. ಯಾಕಂದ್ರೆ ಬಾಡಿ ವೇಟ್ ಮಾಡ್ಬೇಕು ಇದನ್ನು. ಬಾಡಿ ವೇಟ್ ಮಾಡಿದಾಗ ನೋಡಿ ಎಲ್ಲ ಲೆವೆಲಿಗೆ ಬಂದವೆ. ನಮ್ಮಲ್ಲಿ ಸೆಮೆನ್ ಕೊಟ್ಬಿಡ್ತಾರೆ.
ಹಾಂ.
ಸೆಮೆನ್ ಕೊಡಲ್ಲ ಇದಕ್ಕೆ. ಇದಕ್ಕೆ ಬಾಡಿ ವೇಟ್ ಹಾಕಿದ್ವಿ. ನೋಡಿ ಹೆಂಗಿದಾವೆ ಇನ್ನು. ಜೆರ್ಸಿ ಅಂತಾರೆ, 20-30 ಸಾವಿರ ಅಂತಾರೆ ಜೆರ್ಸಿ ಇದು.
ಹ್ಞೂ ಸರ್.
ಈ ಕರು ಇದೆಯಲ್ಲ ಕೇಳಿ, 1.5 ಲಕ್ಷ ಅಂತ ಜೆರ್ಸಿ ಕರು ಇದು. ಜೆರ್ಸಿ ಅಂದ್ರೆ ಏನಂತ ಗೊತ್ತಿಲ್ಲ.
ಹಾಂ,
ಸುಮ್ಮನೆ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು. ಶಿವಮೊಗ್ಗ, ಕೋಲಾರ ಬರ್ತಿದೆ ನೋಡಿ ಎಲ್ಲ. ಇಲ್ಲಿ ಆಲ್ರೆಡಿ ಬುಕ್ಕಿಂಗ್ ಆಗ್ಬಿಟ್ಟಿದಾವೆ ಕರುಗಳು.
ಶಿವಮೊಗ್ಗ ಕೋಲಾರ್ಗೆ ಬರ್ತಿದೆ ಕರುಗಳು. ಬನ್ನಿ ನೋಡಿ ತಗೊಂಡೋಗಿ.
ನೋಡಿ ಕರುಗಳು ಹೆಂಗಿದಾವೆ. ಟೈಮ್ ಪಾಸ್ ಮಾಡೋದಿಲ್ಲ ಅಲ್ವಾ?
ಬನ್ನಿ ನೋಡಿ ಕರುಗಳು ತಗೊಂಡೋಗಿ. ಒಳ್ಳೆ ಕರುಗಳಿದೆ, ಒಳ್ಳೆ ಬ್ರೀಡ್ ಕರುಗಳು ನೋಡಿ. ಆನ್ಲೈನಲ್ಲಿ ಬುಕ್ಕಿಂಗ್ ಯಾವ್ದು ಇರೋದಿಲ್ಲ. ಬರಬೇಕು, ನೋಡಬೇಕು, ತಗೊಂಡೋಗ್ಬೇಕು ಅಷ್ಟೇ. ಎಲ್ಲ ಒಳ್ಳೆ ಕರುಗಳು. ಸಾಕಿದ್ರೆ ಇಂಥ ಕರುಗಳು ಸಾಕಬೇಕು ನೋಡಿ.
ಹಸುಗಳಾಗತ್ತೀವಿ, ತೊಟ್ಟಿರತ್ತೆ, ಎಲ್ಲ ಆಗುತ್ತೆ.
ಮೋಸ ಗೀಸ ಏನು ಇರೋದಿಲ್ಲ. ಬರಬೇಕು, ನೋಡಬೇಕು, ತಗೊಂಡೋಗ್ಬೇಕು ನೋಡಿ.
ತೊಟ್ಟು ಹೋಗಿರೋದು ಅದನ್ನ ಕೊಟ್ಟು ಇದು ಮಾಡೋ ಯೋಗ್ಯತೆ ಇಲ್ದವನು ಹಸು ಸಾಕಿದ್ರೆ ನಾವೇನು ಮಾಡಲಿ?
ಏನು ಮಾಡೋಕ್ಕಾಗಲ್ಲ ಸರ್.
ಈಗ ಕೊಡ್ತೀವಿ ನೋಡಿ. ಇವನ ಹತ್ರ ಇದು ಕರುಗಳಿದೆ, ಹುಟ್ಟಿದ ಕರು ಕರೆಕ್ಟಾಗಿ ಹಾಲು ಕೊಟ್ಟಿಲ್ಲ ಅಂದ್ರೆ ಸತ್ತು ಬಿಡೋದು.
ಹ್ಞೂ.
ಕಾಳಜಿಯಿಂದ ಸಾಕಿದಾನೆ, ಇವತ್ತು ಈ ಲೆವೆಲಿಗೆ ಒಂದು ಬಂದಿದೆ. ಮೋಸ ಅಂತ ಹೇಳ್ಬೇಕಾ? ತೊಟ್ಟು ಹೋಗಿರೋದು, ಗಬ್ಬ ಇಲ್ದಿದ್ದು ಹಸು ಕೊಡ್ತಲ್ಲ, ಅದು ಮೋಸ. ನಮ್ಮಲ್ಲಿ ಯಾರು ಇದನ್ನು ಬ್ರೆಡ್ ಮಾಡಿ ತೋರಿಸಿಲ್ಲಲ್ಲ. ಈ ಕಂತ್ರಿ ಕತ್ತಿ ನಾಯಿಗಳೆಲ್ಲ ಇವೆಲ್ಲ ಹಸು ಸಾಕಿದ್ರೆ ಆಗತ್ತಾ? ಹಸು ಸಾಕ್ಬೇಕು ಅಂದ್ರೆ ಒಂದು ಯೋಗ್ಯತೆ ಬೇಕು ಅಲ್ವಾ? ಯೋಗ್ಯತೆ ಇಲ್ಲ ಅಂದ್ರೆ ಹಸು ಸಾಕ್ಬಾರ್ದು. ಯಾವುದೊಂದು ಆರಾಮಾಗಿ ಒಂದು ನಾಯಿ ಮನೆಗೆ ಸಾಕ್ಬೇಕಂದ್ರೆ ಎಷ್ಟು ಕಾಳಜಿ ಕೊಡ್ತೀವಿ.
ತುಂಬ ಕಷ್ಟಪಡಬೇಕು. ನಾಯಿ ಹಸು ತುಂಬ ಕಷ್ಟ.
ಒಂದು ನಾಯಿ ಅದರಿಂದ ಏನು ಸಿಗಲ್ಲ, ಆದ್ರೂ ಅದಕ್ಕೆ ಎಷ್ಟು ಕಾಳಜಿ ತಗೊಳ್ತೀವಿ, ಎಷ್ಟು ಡಾಕ್ಟರ್ ತೋರಿಸ್ತೀವಿ.
ಹೌದು ಸರ್.
ಈಗ ನಿಮ್ಮ ಹತ್ರ, ನನ್ನ ಹತ್ರ ಬರೋದು ಮುಂಚೆ ಹಸುಗಳಿತ್ತು ನಿಮ್ಮ ಹತ್ರ.
ಹೌದು ಸರ್.
ಹಸುಗಳು ಈ ಕಡೆ ಮುಂದ್ಗಡೆ ಬರ್ರಿ. ಅದು ಕಾಯಿಲೆಗಳು ಬರ್ತಾ ಇರ್ಲಿಲ್ವಾ?
100% ಬರುತ್ತೆ ಸರ್. ಯಾವ ಥರದ್ದು ಯಾವುದಿಲ್ಲ, 100% ಬಂದೇ ಬರುತ್ತೆ ಸರ್, ಬರುತ್ತೆ.
ನನ್ನ ಹತ್ರ ತಗೊಂಡಿದ್ರೆ ಅದು ಬರುತ್ತಲ್ವಾ? ಅದನ್ನು ಏನು ಮಾಡ್ಕೋಬೇಕು?
ಅದು ನಾವು ರೆಡಿ ಮಾಡ್ಕೊಬೇಕು ಸರ್.
ರೆಡಿ ಮಾಡ್ಕೋಬೇಕಲ್ವಾ?
ನಮ್ಮ ಶಕ್ತಿ ಇರಬೇಕು, ನಾವು ರೆಡಿ ಮಾಡ್ಕೊಬೇಕು ಅಷ್ಟೇ.
ಯೋಗ್ಯತೆ ಇಲ್ದವನು ಎಲ್ಲ ತಗೋಬಾರ್ದು. ಸಂತೆ ಹೋಗಿ 20-30 ಸಾವಿರ ಹಸು ತಗೋಬೇಕು.
ಅಷ್ಟೇ ಅಷ್ಟೇ.
ಯೋಗ್ಯತೆ ಅವ್ನು ಮಾತ್ರ ಈ ಹಸು ತಗೋಬೇಕು ಅಲ್ವಾ?
ಹೌದು.
ಈ ಥರ ಹಸು ಕಟ್ಬೇಕಂದ್ರೆ ಯೋಗ್ಯತೆ ಬೇಕು. ಅವನಿಗೆ ಫಸ್ಟು ಅರ್ಹನಾಗಿರ್ಬೇಕು, ಅರ್ಹನಾಗಿರ್ಬೇಕು. ಈ ಥರ ಹಸು ಸಾಕಿ ನಾನು ಬ್ರೀಡಿಂಗ್ ಸಾಕ್ತೀನಿ ಅಂತ ನೋಡಿ ಜೀವನ ಕಳೆದೋಗ್ಬಿಡುತ್ತೆ. ನಮ್ಮ ಹತ್ರ ಬಂದು ನೋಡಲಿ, ನಾವು ಬ್ರೀಡಿಂಗಲ್ಲಿ ಮಾಡ್ತೀವಲ್ಲ.
ತುಂಬ ಖುಷಿ ಆಗುತ್ತೆ ಸರ್. ಪಂಜಾಬ್ ಬಂದಿದ್ದೀವಿ,
ಹಾಂ, ತಗೊಳ್ಳಿ, ತೋರಿಸಿ ಹಸುಗಳು ನೋಡಿ.
ತುಂಬ ಖುಷಿ ಆಗುತ್ತೆ.
ಕರುಗಳು ಒಂದೊಂದು ಹೆಂಗಿದಾವೆ ತೋರಿಸಿ.
ಕೋಲಾರ ಬರ್ತಾರೆ ಕರುಗಳು ಅಂತ ಹೇಳಿ.
ಕೋಲಾರಕ್ಕೆ ಬರ್ತಿದೆ ಕರುಗಳು, ಕೋಲಾರ, ಶಿವಮೊಗ್ಗ. ಬೇಕಾದವ್ರು ಬಂದು ನೋಡಿ ತಗೊಂಡೋಗ್ಬೇಕಷ್ಟೇ. ಆನ್ಲೈನ್ ಬುಕ್ಕಿಂಗ್ ಯಾವ್ದು ಇರೋದಿಲ್ಲ.
ನಿಮ್ಮ ಲೊಕೇಶನ್ ಹೇಳ್ಬಿಡಿ, ಕೋಲಾರದಲ್ಲಿ ಎಲ್ಲಿ ಅಂತ.
ಕೋಲಾರಿಂದ 20 ಕಿಲೋಮೀಟ್ರು, ಬಂಗಾರಪೇಟೆ ಪಕ್ಕದಲ್ಲಿ, ಬಂಗಾರಪೇಟೆ ಟು ಟೇಕಲ್ ರೋಡಲ್ಲಿ ಬೆಟ್ಟಹಳ್ಳಿ ಅಂತ ಊರು.
ಹಾಂ.
ಬರಬೇಕು, ಅಲ್ಲೇ ನೋಡಿ ತಗೊಂಡೋಗ್ಬೇಕು ಅಷ್ಟೇ.
ಹಸುಗಳು ನೋಡ್ಬಿಟ್ರೆ ದಂಗ ಬಿಡ್ತಾರೆ.
ಹಾಂ.
ಹಸುಗಳು ನೋಡ್ಬಿಟ್ರೆ.
ಹಸುಗಳು ನೋಡಿದ ತಕ್ಷಣ ತಲೆ ಕೆಟ್ಟೋಗ್ಬಿಡ್ತಾ ಇದೆ.
ದಂಗ ಬಿಡ್ತಾರೆ.
ಹಸುಗಳ ಇವು ಅನ್ಬೇಕು, ಆನೇನ ಹಸುಗಳು ಅನ್ಕೋಬೇಕು ಇವು.
ಹಾಂ ಹಾಂ.
ಆ ಥರದ ಹಸುಗಳು ಮಾತ್ರ.
ಸರ್.
ಬನ್ನಿ, ಡೈರೆಕ್ಟಾಗಿ ನೋಡಿ ಮತ್ತೆ ತಗೊಂಡೋಗಿ.
ಸುರ್ಜಿತ್ ಕುಮಾರ್. ಸುರ್ಜಿತ್ ಕುಮಾರ್. ಸುರ್ಜಿತ್ ಕುಮಾರ್ ನಂಬರ್ ಚಲೋ ಬನ್ನಿ.
ಚಲೋ.
ಹ್ಞೂ. ಏನಂದ್ರೆ.